ಇವತ್ತು ಎಲ್ರೂ ಹೇಳ್ತಾರ ಮೂರನೇ ಕಣ್ಣು, ಥರ್ಡ್ I ಅಂತ ಏನು, ಹಾಗಂದ್ರೆ ಏನು ಅನ್ನೋದ್ರ ಬಗ್ಗೆ ಓಶೋ ಅವರ ಒಂದು ವಾಣಿಯಲ್ಲಿ ಕೇಳೋಣ. ಈ ಥರ್ಡ್ I ಅಥವಾ ಮೂರನೆಯ ಕಣ್ಣು ಅಂತ ಏನ್ ಕರಿತೀವಲ್ಲ, ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಓಶೋ ಅವರು ಹೇಳ್ತಾರೆ, ಒಂದೆರಡು ಘಟನೆಗಳನ್ನ ಅವರು ಹೇಳ್ತಾ ಹೋಗ್ತಾರೆ, ನಿಜವಾಗಿಯೂ ನಡೆದ ಘಟನೆಗಳು. ಭಾರತದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಆಗಿ ಹೋದ್ರು. ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿದ ಇವರು 1887ರಂದು ಈರೋಡ್ ಅಂತ, ಅವಾಗ ಮೈಸೂರು ಪ್ರಾಂತ್ಯ, ಮೈಸೂರು ರಾಜ್ಯ ಅಂತ ಇತ್ತು. ಈರೋಡು ತಮಿಳುನಾಡಲ್ಲಿ ಇತ್ತು. ಅಲ್ಲಿ ಇವರು 1887 ಡಿಸೆಂಬರ್ 22ನೇ ತಾರೀಕು ಹುಟ್ಟಿದ್ರು. ಜಗತ್ತಿನ ಅತ್ಯಂತ ಅದ್ವಿತೀಯ ಮ್ಯಾಥಮೆಟಿಷಿಯನ್ ಅಥವಾ ಗಣಿತಜ್ಞನಾಗಿ ಇವರು ಗುರುತಿಸಲ್ಪಟ್ಟರು. ಅವರ ಹೆಸರು ಶ್ರೀನಿವಾಸ್ ರಾಮಾನುಜಂ ಅಂತ. ಶ್ರೀನಿವಾಸ್ ರಾಮಾನುಜಂ ಅತ್ಯಂತ ಕಡುಬಡತನದ ಮನೆಯಲ್ಲಿ ಹುಟ್ಟಿದವರು. ಸ್ಕೂಲಲ್ಲಿ ಗಣಿತದಲ್ಲಿ 100ಕ್ಕೆ 100% ತೆಗೆದ್ರೂ ಬೇರೆ ಎಲ್ಲ ಸಬ್ಜೆಕ್ಟ್ ಅಲ್ಲಿ ಇವರು ಫೇಲ್ ಆಗ್ತಾ ಇದ್ರು. ಆದ್ರಿಂದ ಅವ್ರ ತಂದೆಗೆ ತುಂಬಾ ಕೋಪ ಬರ್ತಾ ಇತ್ತು. ಒಂದ್ಸಾರಿ ಅವರು ರಾಮಾನುಜಂಗೆ ಹೇಳಿದ್ರು, ನೀನು ಒಂದು ಪದವಿ ತಗೋತೀಯ ಅನ್ಕೊಂಡಿದ್ದೆ, ನೀ ಏನು ತಗೊಳ್ಳಿಲ್ಲ. ಒಬ್ಬ ಆಫೀಸರ್ ಆಗ್ತೀಯ ಅನ್ಕೊಂಡಿದ್ದೆ, ನೀ ಏನೂ ಆಗ್ಲಿಲ್ಲ. ಯಾವಾಗಲೂ ಗಣಿತ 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 ಫಾರ್ಮುಲಾ ಗಣಿತ ಫಾರ್ಮುಲಾ ಅಂತ ಆ ಗಣಿತದ ಹಿಂದೆ ಬಿದ್ದು ನಿನ್ ಜೀವನ ಹಾಳು ಮಾಡ್ಕೊಂಡಿದ್ದಿ. ನೀನ್ ಮನೆ ಬಿಟ್ಟು ತೊಲಗು, ನಿನ್ನಿಂದ ಯಾರಿಗೂ ಪ್ರಯೋಜನ ಇಲ್ಲ ಅಂತ ಬೈದಾಗ ಮನೆ ಬಿಟ್ಟು ಓಡೋಗಿದ್ರು ಒಂದ್ಸರಿ. ವಿಶಾಖಪಟ್ಟಣ ಅಂತ ಆಂಧ್ರದಲ್ಲಿ, ಆವಾಗ ಅಲ್ಲಿ ಯಾರೋ ಗಣಿತದ ಬಗ್ಗೆ ಇಂಟ್ರೆಸ್ಟ್ ಇದೆ ಆ ಜನರಿಗೆ, ಅವ್ರಿಗಾದ್ರೂ ಗಣಿತ ಕಲ್ಸೋಣ ಅಂತ ಹೋಗಿ ನಿರಾಶರಾಗಿ ವಾಪಸ್ ಬರ್ತಾರೆ.
ಬಂದ್ಮೇಲೆ ಯಾರೋ ಕೆಲವು ಹಿತೈಷಿಗಳು ಅವ್ರಿಗೆ ಮದ್ರಾಸ್ಗೆ ಹೋಗ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಅವರು ಒಂದು ಮದ್ರಾಸ್ ಪೋರ್ಟ್ ಟ್ರಸ್ಟ್ ಅಂತ ಅಲ್ಲೊಂದು ಕ್ಲರ್ಕ್ ಪೋಸ್ಟ್ಗೆ ಅಪ್ಲೈ ಮಾಡಲಿ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವರಿಗೆ ಅಷ್ಟರೊಳಗೆ ಮದುವೆ ಆಗಿರುತ್ತೆ, ಸಂಸಾರ ನಡೆಸಲಿಕ್ಕೆ ಹಣ ಬೇಕಾಗಿರುತ್ತೆ. ಕ್ಲರಿಕಲ್ ಪೋಸ್ಟ್ ಮಾಡ್ತಾ ಗಣಿತದ ರಿಸರ್ಚ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಅವ್ರಿಗನ್ಸುತ್ತೆ, ಇಷ್ಟೆಲ್ಲ ನಾ ಗಣಿತವನ್ನ ನಾನು ಹೊಸ ಹೊಸದನ್ನ ಕಂಡುಹಿಡಿದಿದ್ದೀನಿ, ರಿಸರ್ಚ್ ಮಾಡಿದ್ದೀನಿ, ಯಾರು ಯಾಕೆ ನನಗೆ ರೆಕಗ್ನಿಷನ್ ಮಾಡೋದ್ರಲ್ಲಿ ಗಣಿತವನ್ನ ಅವರು ನೋಡೋದಿಲ್ವಲ್ಲ ಅಂತ ನೋವಿರುತ್ತೆ ಒಳಗಡೆಗೆ. ಅದ್ಯಾಗೋ ಭಗವಂತನ ಇಚ್ಛೆನೇ ಏನೋ ಗೊತ್ತಿಲ್ಲ, ಅಲ್ಲಿಂದ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಇವನ ಒಂದು ನೋಟ್ಸ್ಗಳನ್ನ ನೋಡಿ ಖುಷಿಯಾಗಿ ಅವ್ರು ಹೇಳ್ತಾರೆ, ನೀನು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ದೊಡ್ಡ ದೊಡ್ಡ ಮ್ಯಾಥಮೆಟಿಷಿಯನ್ಸ್ ಇದ್ದಾರೆ, ಅವರಿಗೆ ನಿನ್ನ ರಿಸರ್ಚ್ ಪೇಪರ್ ಅನ್ನ ಕಳಿಸು ಅಂತ ಹೇಳ್ತಾರೆ. ಇವರು ರಾಮಾನುಜಮ್ ಅವರು ಹೇಗೋ ಕಷ್ಟಪಟ್ಟು ಅಲ್ಲಿರೋ ಮಹಾನ್ ಗಣಿತಜ್ಞರು ಏನಿದ್ದಾರೆ ಅವರ ಅಡ್ರೆಸ್ ತಗೊಂಡು ಸುಮಾರು ಜನರಿಗೆ ಕಳಿಸ್ತಾನೆ. ಆಶ್ಚರ್ಯ ಅಂದ್ರೆ ಅವ್ರು ಅದನ್ನು ಓಪನ್ ಮಾಡಿ ನೋಡೋದಿಲ್ಲ, ಅವನಿಗೆ ವಾಪಸ್ ಕಳಿಸ್ಬಿಡ್ತಾರೆ. ಅಳ್ತಾನೆ, ಎಲ್ಲರೂ ಹಂಗೆ ಅಲ್ಲ ಅಂತ. ಆಗ ಒಬ್ಬ ರಾವನ್ನ ಅವ್ರ ಹಿತೈಷಿ ಹೇಳ್ತಾರೆ, ಯಜಮಾನ್ರು, ಚಿಂತೆ ಮಾಡ್ಬೇಡ, ಜಗತ್ತಿನಲ್ಲಿ ಒಳ್ಳೆಯವರು ಇರ್ತಾರೆ, ಕಳಿಸು, ಹಾಗೆ ಕಳಿಸ್ತಾ ಇರು. ನಂಗೆ ಗೊತ್ತಿದ್ದಂಗೆ ಒಬ್ರು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಇದ್ದಾರೆ, ಅವ್ರ ಹೆಸರು ಹಾರ್ಡಿ ಅಂತ, ಪ್ರೊಫೆಸರ್ ಹಾರ್ಡಿ ಅಂತ. ಪ್ರೊಫೆಸರ್ ಹಾರ್ಡಿ ಜಗತ್ತಿನ ಅತ್ಯಂತ ಮೇಧಾವಿ ಮ್ಯಾಥಮೆಟಿಷಿಯನ್, ಜಗತ್ತಿನ. ಅವ್ರಿಗೆ ಕಳಿಸಿ ನೋಡು ನೀನು. ಕಳಿಸ್ತಾರೆ ಅವ್ರದ್ದೆಲ್ಲ ನೋಟ್ಸ್ಗಳನ್ನ, ರಿಸರ್ಚ್ ಮಾಡಿದ್ದು ಫಾರ್ಮುಲಾಗಳು ಅದನ್ನೆಲ್ಲ ಕಳಿಸ್ತಾರೆ. ಅವ್ರಿಗೆ ಮುಟ್ಟುತ್ತೆ. ಹಾರ್ಡಿ ಅವರು ಅದನ್ನ ನೋಡ್ತಾರೆ. ಯಾವನೋ ಇಂಡಿಯಾದಲ್ಲಿರೋ ಒಬ್ಬ ಕ್ಲರ್ಕ್ ಅದು ಬಚ್ಚ ಕಳಿಸಿದ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಅಕಸ್ಮಾತ್ ಒಂದ್ ದಿವಸ ಈ ನೋಟ್ಸ್ ಅನ್ನ ನೋಡ್ತಾ ಇರ್ಬೇಕಾದ್ರೆ ಆಶ್ಚರ್ಯ ಆಗ್ಬಿಡುತ್ತೆ ಅವ್ರಿಗೆ, ಏನೇನೋ ಬರ್ದಿದ್ದಾನಲ್ಲ ಇವನು ಅಂತ. ನೋಡ್ತಾ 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 ಹೋದಂಗೆಲ್ಲ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಓ, ಇಂತಹ ಮೇಧಾವಿ ಇಂಡಿಯಾದಲ್ಲಿದ್ದಾನ, ಇದು ನೂರಾರು ವರ್ಷಗಳಿಂದ ಯಾವ ಥೇರಮ್ಗಳು ಸಾಲ್ವ್ ಮಾಡಕ್ ಆಗೋದೇ ಇಲ್ಲ ಅಂತ ಬಿಟ್ಟಿದ್ರು ಅಂತ ಥೇರಮ್ಗಳನ್ನೆಲ್ಲ ಇವನು ಸಾಲ್ವ್ ಮಾಡಿ ಆನ್ಸರ್ನ ಬರ್ದಿಟ್ಟಿದ್ದ. ಸಂತೋಷ ಆಗ್ಬಿಡುತ್ತೆ. ಅವ್ರ ಶಿಷ್ಯ ಇರ್ತಾನ ಲಿಟ್ಲ್ ವುಡ್ ಅಂತ, ಆ ಲಿಟ್ಲ್ ವುಡ್ ಅನ್ನ ಜೊತೆ ಮಾಡ್ಕೊಂಡು ಅವನಿಗೆ ಪತ್ರ ಬರೀತಾನೆ, ನೀನ್ ತುಂಬಾ ಮೇಧಾವಿ ಇದೀಯಾ, ನಿನ್ನ ಬೇರೆ ನೋಟ್ಸ್ಗಳನ್ನ ಕಳಿಸು ಅಂತ. ರಾಮಾನುಜಂ ಕಳಿಸ್ತಾರೆ ಬೇರೆ ನೋಟ್ಸ್ಗಳು. ಅದನ್ನ ನೋಡಿ ತುಂಬಾ ಖುಷಿಯಾಗಿ ಅವನಿಗೆ ಇಂಗ್ಲೆಂಡಿಗೆ ಕರ್ಸ್ಕೊತಾರೆ.
ಇಂಗ್ಲೆಂಡಿಗೆ ಕರ್ಸ್ಕೊಂಡು ರಾಮಾನುಜಮ್ಗೆ ಇನ್ನೊಂದ್ ಸ್ವಲ್ಪ ಮ್ಯಾಥಮೆಟಿಕ್ಸ್ ಹೇಳೋಣ, ಇನ್ನೂ ಇವನನ್ನ ಮೇಧಾವಿ ಮಾಡೋಣ ಅಂತ ಆಸೆ ಪಟ್ಟು ಕರ್ಸ್ಕೊಂಡು ಆಮೇಲೆ ಗೊತ್ತಾಗುತ್ತೆ ಅವನ ಮೇಧಾವಿತನದ ಮುಂದೆ ಇವ್ರು ಏನು ಇಲ್ಲ, ಇವ್ರು ಕಲಿಬೇಕೇ ಹೊರತಾಗಿ ಅವನಿಗೇನು ಕಲಿಸೋದು ಉಳಿದಿರಲ್ಲ. ಒಂದು ಮೊಮೆಂಟ್ ಅಲ್ಲಿ ಪ್ರೊಫೆಸರ್ ಹಾರ್ಡಿ, ಜಗತ್ತಿನ ವಿಶ್ವವಿಖ್ಯಾತ ಮ್ಯಾಥಮೆಟಿಷಿಯನ್ ಹೇಳ್ತಾರೆ, ನಂಗೆ ಒಬ್ಬ ನ್ಯೂಟನ್ ಸಿಕ್ಬಿಟ್ಟಿದ್ದಾನೆ ಅಂತ. ಲಿಟ್ಲ್ವುಡ್ ಅವ್ರ ಶಿಷ್ಯ ಹೇಳ್ತಾನೆ, ಜಗತ್ತಿನ ಹಿಂದಿನ 200 ವರ್ಷಗಳಲ್ಲಿ ಏನು ಮ್ಯಾಥಮೆಟಿಷಿಯನ್ ಏನಿದ್ರಲ್ಲ, ಯೂಲರ್ ಮತ್ತೆ ಜಂಗ್ ಅಂತ ಇದ್ರು 17 ಮತ್ತು 18ನೇ ಶತಮಾನ. ಯೂಲರ್ ಮತ್ತೆ ಜಂಗ್ಗಿಂತ ಇವನು ಬುದ್ಧಿವಂತಿದ್ದಾನೆ ಅಂತ ಅವನು ಅಪ್ರಿಶಿಯೇಟ್ ಮಾಡ್ತಾನೆ. ಇವರು ಅವನನ್ನ ಸುಮಾರು 7 ವರ್ಷಗಳ ಕಾಲ ಇಂಗ್ಲೆಂಡಲ್ಲಿ ಇಟ್ಕೋತಾರೆ. ಇವನ ಎಲ್ಲ ಥೀಸಿಸ್ಗಳನ್ನ ಸ್ಟಡಿ ಮಾಡ್ತಾರೆ. ಕೆಲವು ಇನ್ನೂ ಅರ್ಥ ಆಗ್ತಾ ಇರಲಿಲ್ಲ ಅವ್ರಿಗೆ. ಅವನಿಗೆ ರಾಯಲ್ ಸೊಸೈಟಿಯಿಂದ ಫೆಲೋಶಿಪ್ ಸಿಗುತ್ತೆ ರಾಮಾನುಜಮ್ಗೆ. ಅಲ್ಲಿ ಅವರಿಗೆ ಕ್ಷಯ ಅಟ್ಯಾಕ್ ಆಗುತ್ತೆ, TB. ಆ ಕ್ಷಯದಲ್ಲೂ ಸಹಿತ ಇವರು ತಮ್ಮ ರಿಸರ್ಚ್ ಅನ್ನ ಮುಂದುವರಿಸ್ತಾರೆ. ವಾಪಸ್ ಇಂಡಿಯಾಗೆ ಬಂದ್ಬಿಟ್ಟು ಒಂದು ವರ್ಷ ಆದ್ಮೇಲೆ ಅವರು ಕ್ಷಯ ರೋಗದಿಂದನೇ ತೀರ್ಕೊಳ್ತಾರೆ. ರಾಮಾನುಜಂ ಕೇವಲ 32 ವರ್ಷ ಬದುಕಿದ್ರು. ಆ 32 ವರ್ಷದ ಪುಟ್ಟ ವಯಸ್ಸಿನಲ್ಲಿ ಜಗತ್ತಿನ ಇತಿಹಾಸದಲ್ಲಿ ಯಾರೂ ಮಾಡಿರದ ಒಂದು ಗಣಿತದ ಒಂದು ಲೋಕವನ್ನ ಜಗತ್ತಿಗೆ ತೆರೆದಿಟ್ರು. ಅವರು ಬರೆದಂತ ಫಾರ್ಮುಲಾಗಳು ಏನಿದಾವಲ್ಲ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ಲಿಲ್ಲ ಅವಾಗಿನ ಕಾಲದಲ್ಲಿ. ಅದು ಮೊನ್ನೆ ಮೊನ್ನೆ ಅಂದ್ರೆ ಅವರು ನಿಧನ ಹೊಂದಿದ 93 ವರ್ಷಗಳ ನಂತರ ಆ ಥಿಯರಮ್ಗಳು ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದಾವೆ. ಎಸ್ಪೆಷಲಿ ಅವರೇನು ಕೆಲವು ಥಿಯರಮ್ಗಳನ್ನ ಏನ್ ಬರ್ದಿದ್ರು ಅದರಲ್ಲಿ ಈ ಬ್ಲ್ಯಾಕ್ ಹೋಲ್ ಸಂಬಂಧಪಟ್ಟಂತ ಒಂದು ಥಿಯರಮು ಈಗ ಅರ್ಥ ಆಗ್ತಾ ಇದೆ. So properties of partition function, continued functions, theory of numbers, ಹೀಗೆ he developed his own theorems and ideas. ಇದನ್ನ ಯಾಕೆ ಓಶೋ ಅವರು ಹೇಳಿದ್ರು ಅಂದ್ರೆ, he was specialist in cryptology, astrophysics, crystallograph ಅಂತ. ಇವ್ರು ಬರೆದಿರೋ ಮೋಕ್ ಥೀಟಾ ಫಂಕ್ಷನ್ ಅನ್ನೋದು ಬ್ಲ್ಯಾಕ್ ಹೋಲ್ಸ್ ಅನ್ನ ಕಂಡುಹಿಡಿಲಿಕ್ಕೆ ಹೆಲ್ಪ್ ಆಗ್ತಾ ಇದೆ, ಬ್ಲ್ಯಾಕ್ ಹೋಲ್ ಸೈಜ್ ಅನ್ನ ಅನಲೈಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇಂತಹ ರಾಮಾನುಜಂ ಬುದ್ಧಿಯನ್ನ ಉಪಯೋಗಿಸಿದ್ರ ಅಂದ್ರೆ ಇಲ್ಲ, ಅವರು ಬುದ್ಧಿ ಉಪಯೋಗಿಸ್ಲಿಲ್ಲ. ಯಾಕಂದ್ರೆ ಬುದ್ಧಿ ಯಾವುದೇ ಒಂದು ಪ್ರಶ್ನೆ ಕೇಳಿದ್ರೆ ಅದು ಟೈಮ್ ತಗೊಳುತ್ತೆ, ಅನಲೈಸ್ ಮಾಡ್ಬೇಕಲ್ಲ, ಅನಲೈಸ್ ಮಾಡ್ಲಿಕ್ಕೆ. ರಾಮಾನುಜಂಗೆ ಯಾವುದೇ ಒಂದು ಪ್ರಶ್ನೆ ಕೇಳಿದ್ರೆ, ಗಣಿತದ ಪ್ರಶ್ನೆ ಕೇಳಿದ್ರೆ, ಅವ್ರು ಹೇಳಿ ಕ್ವಶನ್ ಅನ್ನ ಮುಗಿಸೋ ಅಷ್ಟೊತ್ತಿಗೆ ಉತ್ತರ ಹೇಳ್ಬಿಡ್ತಿದ್ದ. ಪುಂಖಾನುಪುಂಖವಾಗಿ ನಿರರ್ಗಳವಾಗಿ ಅವನಿಗೆ ಆನ್ಸರ್ಗಳು ಬರ್ತಾ ಇದ್ದು ಬರ್ತಾ ಇದ್ದು ಬರ್ತಾ ಇದ್ದು. ಆದ್ರೆ ಯಾವ ಥೇರಮ್ಗಳಿಗೆ ಅವರು ಉತ್ತರ ಬರೆದಿಟ್ಟಿದ್ರೋ ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಅವ್ರ ಕೈಯಲ್ಲಿ ಆಗ್ಲಿಲ್ಲ. ಯಾಕಂದ್ರೆ ಪ್ರೂವ್ ಮಾಡ್ಬೇಕು ಅಂದ್ರೆ ಲಾಂಗ್ ಪ್ರೊಸೀಜರ್ ಇತ್ತು. ಅವ್ರು ಕೇಳ್ತಾರೆ ಹಾರ್ಡಿ ಮತ್ತೆ ಬೇರೆ ಗಣಿತಜ್ಞರು, ಯಾಕೆ ನೀನು ಪ್ರೂವ್ ಮಾಡ್ತಾ ಇಲ್ಲ ಇಷ್ಟೊಂದು ಸಾವಿರಾರು ಫಾರ್ಮುಲಾಗಳನ್ನ ಅಂದ್ರೆ, ಅವ್ರು ಹೇಳ್ತಾರೆ ನಂಗೆ ಟೈಮ್ ಎಲ್ಲಿದೆ, ಬರೀ ಒಂದು ಫಾರ್ಮುಲಾ ಆದ್ಮೇಲೆ ಇನ್ನೊಂದು ಫಾರ್ಮುಲಾ, ಒಂದ್ ಫಾರ್ಮುಲಾ ಆದ್ಮೇಲೆ ಇನ್ನೊಂದು ಫಾರ್ಮುಲಾ ನನ್ನ ತಲೆಯಲ್ಲಿ ಬರ್ತಾನೆ ಇದೆ ಬರ್ತಾನೆ ಇದೆ ಬರ್ತಾನೆ ಇದೆ, ಅದನ್ನೇ ಬರಿತಾ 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 ಹೋಗ್ತಾ ಇದ್ದೀನಿ. ಅವ್ರು ಹೇಳ್ತಾರೆ, ಯಾರು ಹೇಳಿದ್ರು ಇದನ್ನೆಲ್ಲ? ನಂಗೆ ನನ್ನ ದೇವಿ ಒಳಗ್ ಬರ್ತಾಳೆ, ನನ್ನ ತಲೆಯಲ್ಲಿ ನನ್ನ ಎರಡು ಕಣ್ಣುಗಳ ಮಧ್ಯೆ ಒಂದು ಪಾಯಿಂಟ್ ಇದೆ, ಅಲ್ಲಿ ನನಗೆ ಅವ್ರು ಬಂದು ಹೇಳ್ತಾರೆ, ನಾನು ಅದನ್ನು ಬರೀತಾ ಹೋಗ್ತೀನಿ ಅಂತ ರಾಮಾನುಜಂ ಹೇಳಿದ್ರು. ಅದಕ್ಕೆ ಓಶೋ ಅವ್ರು ಹೇಳ್ತಾರೆ, ರಾಮಾನುಜಂಗೆ ಏನಾದ್ರೂ ಪ್ರಶ್ನೆ ಕೇಳಿದಾಗ ಅವನ ಎರಡು ಕಣ್ಣುಗಳು ಮೇಲ್ಮುಖವಾಗಿ ಹೋಗ್ಬಿಡ್ತಾವು. ಯಾವ ಅವನು ಹೇಳ್ತಾ ಇದ್ದ ರಾಮಾನುಜಂ, ನನಗೆ ಯಾರೋ ಏನೋ ಕಣ್ಣುಗಳನ್ನ ಎಳೆದು ಬಿಡ್ತಾ ಇದ್ದಾರೆ, ಎಳೆದು ಎರಡು ಕಣ್ಣುಗಳನ್ನ ಎಳೆದು ಮೇಲೆ ಎಳಿತಾ ಇದ್ದಾರೆ ಅನ್ನೋಂಗ್ ಆಗ್ತಾ ಇತ್ತು. ಅದು ಎರಡು ಭೂಮಧ್ಯೆ ಈ ಹುಬ್ಬುಗಳ ಮಧ್ಯದಲ್ಲಿ ಬಂದ್ಬಿಡ್ತಿತ್ತು. ಬಂದು ಅಲ್ಲಿ ನಂಗೆ ತಾಯರ್, ತಾಯರ್ ಅಂದ್ರೆ ಅವ್ರ ದೇವಿ, ತಾಯರ್ ಬಂದು ನಂಗೆ ಇದನ್ನೆಲ್ಲ ಹೇಳ್ತಾ ಇದ್ಲು, ನಾನ್ ಬರಿತಾ ಇದ್ದೆ ಅಂತ ರಾಮಾನುಜಂ ಹೇಳ್ತಾ ಇದ್ದ. ಸೊ ಈ ಥರ್ಡ್ I ಅನ್ನೋದು, ಮೂರನೇ ಕಣ್ಣು ಅನ್ನೋದು ರಾಮಾನುಜಂಗೆ ಅದು ಸಿದ್ಧಿಸಿತ್ತು.